Welcome back to Ranjini YouTube channel. ಇವತ್ತಿನ ವಿಡಿಯೋ ಬಂದು varamahalakshmi ಹಬ್ಬಕ್ಕೆ ಯಾವ ರೀತಿ kalasa sthapane ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಹಾಗೆ ನಮ್ಮ ಚಾನಲಲ್ಲಿ varamahalakshmi ರಿಲೇಟೆಡ್ ವೀಡಿಯೋಸ್ನ ಹಾಕಿದ್ದೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈಗ ಒಂದು ಟೇಬಲ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಪೀಠನ ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ದೇವರಿಗೆ ರಂಗೋಲಿ ಹಾಕಬೇಕಾದ್ರೆ ಯಾವಾಗಲೂ ಕೂಡ ಅಕ್ಕಿ ಹಿಟ್ಟನ್ನೇ ಬಳಸಬೇಕು, ರಂಗೋಲಿ ಹಿಟ್ಟನ್ನು ಬಳಸಬಾರ್ದು. ನೋಡಿ, ಈ ರೀತಿಯಾಗಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವು ಬೇಕಿದ್ದರೆ ಪೀಠದ ಮೇಲೆ ಒಂದು ವೈಟ್ ಕ್ಲಾತ್ನ ಕೂಡ ಹಾಕ್ಕೊಳ್ಬೋದು. ಅದಾದಮೇಲೆ ಅದ್ರ ಮೇಲ್ಗಡೆ ಒಂದು ತಾಮ್ರದ ತಟ್ಟೆ ಇಟ್ಕೊಳ್ಬೇಕು, ಇಲ್ಲಾಂತಂದರೆ ಬಾಳೆ ಎಲೆನ ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಳ್ಬೇಕಾಗುತ್ತೆ. ನೀವು ಬಾಳೆ ಎಲೆನ ಇಟ್ಕೊಳ್ತಿದ್ದೀರಾ ಅಂತ ಅಂದರೆ ಅಮ್ಮನವರ ಬಲಬದಿಗೆ ಬಾಳೆ ಎಲೆ ತುದಿ ಬರಬೇಕು, ಆ ರೀತಿಯಾಗಿ ಇಟ್ಕೊಳ್ಳಿ. ಮತ್ತು ಅಕ್ಕಿನ 3 ಇಡೀ ಅಕ್ಕಿನ ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ಅಕ್ಕಿ ಮೇಲ್ಗಡೆನೂ ಕೂಡ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ನೀವು ಮಧ್ಯಭಾಗದ ಬಾಳೆ ಎಲೆನ ತೊಗೊಳ್ಬಾರ್ದು, ಯಾವಾಗಲೂ ತುದಿ ಭಾಗನೇ ತೊಗೊಳ್ಬೇಕಾಗುತ್ತೆ. ಈಗ ಒಂದು ಕಳಸದ ತಂಬಿಗೆಯನ್ನು ಅದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ ಅಕ್ಕಿ ಮೇಲ್ಗಡೆ. ಅದನ್ನು ಕೂಡ ಶುದ್ಧಗೊಳಿಸಿ ಗೋಮೂತ್ರದಿಂದ ಪರಿಶುದ್ಧ ಮಾಡಬೇಕಾಗುತ್ತೆ. ಈಗ ಅದಕ್ಕೆ ಈಗ ತಾನೇ ಇಟ್ಕೊಂಡ್ಬಂದಿರೋ ಅಂಥ ನಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದ್ಸರಿ ನಲ್ಲಿಗೂ ಕೂಡ ಪೂಜೆ ಮಾಡಿ ನೀರನ್ನು ತಂದು ತಂಬಿಗೆಗೆ ಹಾಕ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಅರಿಶಿಣನ ಹಾಕಬೇಕಾಗುತ್ತೆ ಕಳಸದ ಒಳಗಡೆ, ನಂತರ ಕುಂಕುಮನ ಹಾಕಬೇಕಾಗುತ್ತೆ. ಹೆಬ್ಬೆಟ್ಟು ಮತ್ತು ಉಂಗುರದ ಬೆರಳನ್ನು ಯೂಸ್ ಮಾಡಿ ನೀವು ಅರಿಶಿನ ಕುಂಕುಮನ ಹಾಕಬೇಕು ಕಳಸಕ್ಕೆ. ಈಗ ಕೆಂಪು ಬಣ್ಣದ ಪುಷ್ಪನ ಹಾಕ್ಕೊಳ್ಬೇಕು. ನಂತರ ಇದಿಷ್ಟು ಹಾಕಿದಾದಮೇಲೆ 3 ಏಲಕ್ಕಿನ ಹಾಕಬೇಕು, ಹಾಗೆ 3 ಲವಂಗನ ಹಾಕಬೇಕು. ನಂತರ 3 5 ರುಪೀಸ್ ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅಚ್ಚ ಕರ್ಪೂರನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಕಳಸಕ್ಕೆ ಹಾಕಲೇಬೇಕಾದಂಥ ವಸ್ತುಗಳು. ಹಾಗೆ ಒಂದು ಬಂಗಾರ ಅಥವಾ ಬೆಳ್ಳಿಯ ಒಡವೆನ ಹಾಕ್ಕೊಳ್ಬೇಕು. ಆಗ ಲಕ್ಷ್ಮೀದೇವಿ ಬೇಗ ಒಲಿತಾರೆ ಅಂತ ಹೇಳ್ತಾರೆ. ಈಗ ಕಳಸದ ತಂಬಿಗೆ ಮೇಲೆ ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು. ಮತ್ತು ನೋಡಿ, ನಾನು ಈ ರೀತಿಯಾದ ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. 3 ವೀಳ್ಯದೆಲೆ ಇಲ್ಲ 5 ವೀಳ್ಯದೆಲೆ ತೊಗೊಳ್ಬೇಕು. ಅದು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಿರ್ಬಾರ್ದು, ಒಂದು ಮಾರ್ಕ್ ಕೂಡ ಆಗಿರಬಾರ್ದು. ಅಂಥ ವೀಳ್ಯದೆಲೆಯನ್ನು ತೊಗೊಂಡು ಈ ರೀತಿ ಇಟ್ಟು ಕಾಯಿಯನ್ನು ಇಡ್ತಾ ಇದ್ದೀನಿ. ಈಗ ಕಳಸ ರೆಡಿ ಆಗಿದೆ. ಈಗ ಸಿಂಧೂರನ ಇಡಬೇಕಾಗುತ್ತೆ. ಯಾವಾಗಲೇ ಆಗಲಿ ಮೊದಲಿಗೆ ಅರಿಶಿಣನ ಇಟ್ಟು ನಂತರ ಕುಂಕುಮನ ಇಡಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೊದಲಿಗೆ ಅರಿಶಿಣನ ಹಚ್ಕೊಳ್ತಾ ಇದ್ದೀನಿ ಕಾಯಿಗೆ.
ನಂತರ ಅದ್ರ ಮಧ್ಯಕ್ಕೆ ಕುಂಕುಮನ ಇಡ್ತಾ ಇದ್ದೀನಿ. ಈಗ ನೋಡಿ, ಅರಿಶಿನ ಹಚ್ಕೊಂಡಿದ್ದಾಗಿದೆ. ಈಗ ಕುಂಕುಮನ ಇಡ್ತಾ ಇದ್ದೀನಿ. ಹಾಗೆ ಕಳಸದ ಚೊಂಬಿಗೂ ಕೂಡ ನಾವು ಅರಿಶಿನ ಕುಂಕುಮನ ಇಟ್ಕೊಳ್ಬೇಕಾಗುತ್ತೆ. ಈಗ ಕಳಸಕ್ಕೂ ಕೂಡ ಅರಿಶಿನ ಹಚ್ತಾ ಇದ್ದೀನಿ.
ನೀವು ಕಳಸದ ಒಳಗಡೆ ಬೇಕಿದ್ದರೆ ಲಕ್ಷ್ಮಿಗೆ ಪ್ರಿಯವಾದಂತಹ ಲಾವಾಂಚ ಬೇರು, ಹಾಗೆ ಕವಡೆ ಮತ್ತು ಕಮಲದ ಬೀಜ ಅವುಗಳನ್ನು ಕೂಡ ಹಾಕ್ಕೊಳ್ಬೋದು. ಲಕ್ಷ್ಮಿಗೆ ಪ್ರಿಯವಾದಂತಹ ಯಾವುದೇ ವಸ್ತುಗಳನ್ನು ಬೇಕಾದರೂ ಹಾಕ್ಕೊಳ್ಬೋದು. ಆದರೆ ನಾನು ಈ ವಿಡಿಯೋದಲ್ಲಿ ತೋರಿಸಿರುವಂಥ ವಸ್ತುಗಳನ್ನು ನೀವು ಖಂಡಿತ ಹಾಕಲೇಬೇಕು. ಪ್ರತಿಯೊಂದು ವಸ್ತುನೂ ಕೂಡ ನೀವು ಹಾಕಬೇಕು, ಯಾವುದೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.